ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಹದಿಮೂರು ಅಂಕಗಳನ್ನು ತುಂಬ ಸುಲಭವಾಗಿ ಯಾವ ರೀತಿ ಗಳಿಸೋದು, ಪ್ರಬಂಧ, ಪತ್ರಲೇಖನ ಮತ್ತು ಗಾದೆ ಮಾತುಗಳು ಸೊ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಇವೆಲ್ಲ ಫಿಕ್ಸೆಡ್ ಕ್ವಶನ್ಸ್ ಆಗಿರ್ತವೆ. ಸೊ ಇದರಲ್ಲಿ ಯಾವೆಲ್ಲ ರೀತಿಯ ಪ್ರಬಂಧಗಳು ಬರ್ತವೆ, ಎಲ್ಲ ಪ್ರಬಂಧಗಳಿಗೂ ಮಕ್ಕಳ ಸಂಪೂರ್ಣವಾಗಿ ನಾವು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಅದಷ್ಟನ್ನು ಯಾವ ರೀತಿ ಬರೆಯೋದು ಅಂತ ಹೇಳಿ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಹಲವಾರು ವೀಡಿಯೋಸ್ಗಳನ್ನು model question paper, passing package, seventy five plus marks, so ಅವೆಲ್ಲ ವೀಡಿಯೋಸ್ ಮಾಡಿದ್ದೀವಿ. ಅವೆಲ್ಲ ಕನ್ನಡ ಪ್ಲೇಲಿಸ್ಟ್ ಗ್ರೂಪಲ್ಲಿ ಇರ್ತದೆ ಮಕ್ಕಳ, ಹೋಗಿ ಮತ್ತೆ ನೋಡಿ ಅದನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಂತ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಪ್ರಬಂಧಗಳಲ್ಲಿ, ಸೊ ಈಗ ನಿಮ್ಮ ಈ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಕೇಳಿರುವಂತಹ ಪ್ರಬಂಧಗಳು ಮತ್ತು ಪ್ರಿಪ್ರೇಟ್ರಿಯಲ್ಲಿ ಅದೇ ರೀತಿ ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಿರುವಂಥ ಪ್ರಬಂಧಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಈಗ ಹೆಚ್ಚಾಗಿ ಚಂದ್ರಯಾನ ತ್ರೀ ಕೇಳ್ಬೋದು ಅಥವಾ ಮಂಗಳನ ಅಂಗಳದಲ್ಲಿ ಮಾನವ, ಸೊ ಎರಡಕ್ಕೂ ಸಹ ನೀವು ಇದನ್ನೇ ಬರಿಬೋದು ಮಕ್ಕಳ. ಸೊ ಪೀಠಿಕೆಯನ್ನು ತೆಗೆದುಕೊಂಡ್ರೆ ಸೊ ಈ ರೀತಿ ನೀವು ಇಂದು ನಾವು ವೈಜ್ಞಾನಿಕ ಯುಗದಲ್ಲಿ ಪಾದಾರ್ಪಣೆಗೆ ಮಾಡುತ್ತಿದ್ದೇವೆ. ಸೌರವ್ಯೂಹದ ಗ್ರಹಗಳ ಚಲನೆ, ವೇಗ, ಅವುಗಳ ಗಾತ್ರ, ಬಣ್ಣ, ಸೂರ್ಯನಿಂದ ಇರುವಂತಹ ದೂರ, ಸೊ ಎಲ್ಲವುಗಳನ್ನು ನಾವು ಅರಿತಿದ್ದೇವೆ. ಸೊ ಈಗ ಮಂಗಳನ ಗ್ರಹದ ಮೇಲೂ ಸಹ ನಮ್ಮ ಗಮನವನ್ನು ಕೇಂದ್ರೀಕರಿಸಿದ್ದಾನೆ. ಅದಕ್ಕೆ ಸಂಬಂಧಿಸಿದಂತಹ ಚಿಕ್ಕ ಮಾಹಿತಿ ಇದಾಗಿದೆ. ಜಸ್ಟ್ ಒಂದು ಚಿಕ್ಕದಾಗಿ ಇಂಟ್ರೊಡಕ್ಷನ್ ಅನ್ನು ಕೊಟ್ಟು ಸೊ ಈ ರೀತಿ ನೀವು ವಿಷಯ ನಿರೂಪಣೆಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಮಕ್ಕಳ. ಸೊ ಅರ್ಥ ಆಗ್ತಿದೆಯಲ್ಲ? ಸೊ ಖಗೋಳಶಾಸ್ತ್ರಜ್ಞರು ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ಮಾಡಿ ಈ ರೀತಿ ಮಾಹಿತಿ ನೀಡಿದ್ದಾರೆ. ಭೂಗ್ರಹಕ್ಕೂ ಮೊದಲು ಮಂಗಳ ಗ್ರಹದಲ್ಲಿ ಜನವಾಸವಾಗಿದ್ದರು. ಜನಸಂಖ್ಯೆಯ ಒತ್ತಡ, ಪ್ರಕೃತಿ ವಿಕೋಪದಿಂದ ಮಂಗಳ ಗ್ರಹ ಇಂದು ಶೂನ್ಯವಾಗಿದೆ. ಮಂಗಳ ಗ್ರಹದ ಮಣ್ಣು ಕೆಂಪು ಬಣ್ಣ ಆಗಿರುವುದರಿಂದ ಇಂದು ನಮಗೆ ಮಂಗಳ ಗ್ರಹ ಕೆಂಪಾಗಿ ಕಾಣಿಸ್ತದೆ. ಅಲ್ಲದೆ ಅಲ್ಲಿ ಬಿದ್ದಿರುವಂತಹ ಗುಳಿಗಳು ಹಿಂದೆ ಅಲ್ಲಿ ಸಾಕಷ್ಟು ನೀರು ಮತ್ತೆ ವನಸ್ಪತಿ ಇದ್ದಿರಬಹುದೆಂದು ಸೂಚಿಸ್ತವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಈ ರೀತಿ ನೀವು ಇದನ್ನ ಬರಿತಾ ಹೋಗಿ ನೆಕ್ಸ್ಟು ಉಪಸಂಹಾರವನ್ನ ಮಾಡಬೇಕಾಗುತ್ತೆ ಮಕ್ಕಳ. ಸೊ ಸಂಪೂರ್ಣವಾಗಿ ನೋಡಿ. ಇದರ ಪಿ ಡಿ ಎಫ್ ಲಿಂಕನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಸೊ ಡಿಸ್ಕ್ರಿಪ್ಷನ್ಗೆ ಹೋಗಿ ಟೆಲಿಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಲ್ಲೋಗಿ ವಿಡಿಯೋನ ಇದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟು ಯೋಗ ಶಿಕ್ಷಣದ ಮಹತ್ವ. ಸೊ ಯೋಗ ನಮ್ಮ ಶಿಕ್ಷಣದಲ್ಲಿ ತುಂಬ ಮಹತ್ವವನ್ನು ಹೊಂದಿದೆ, ಯಾಕೆ? ಸೊ ಅದನ್ನು ಪೀಠಿಕೆ ನೀಟಾಗಿ ಬರೀರಿ. ನೆಕ್ಸ್ಟು ವಿಷಯ ನಿರೂಪಣೆ ಈ ರೀತಿ ಇರುತ್ತದೆ. ನೆಕ್ಸ್ಟ್ ಅದು ಕಂಟಿನ್ಯೂ ಹೋಗಿ ಉಪಸಂಹಾರ ಈ ರೀತಿ ಬರಿಬೇಕಾಗ್ತದೆ ಮಕ್ಕಳ. ಸೊ ಎಲ್ಲ ಒಂದು ಪ್ರಬಂಧಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ರಾಷ್ಟ್ರೀಯ ಭಾವೈಕ್ಯತೆ ವೆರಿ ಇಂಪಾರ್ಟೆಂಟ್, ಇದನ್ನು ಸಹ ತುಂಬ ಬಾರಿ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಬಂಧವನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟು ಕ್ರೀಡೆಗಳ ಬಗ್ಗೆ. ಸೊ ಏಕೆಂದರೆ ಈಗ ಹೆಚ್ಚಾಗಿ ನಮಗೆ ಏಷ್ಯಾ ಕ್ರೀಡೆಗಳಲ್ಲಿ ಸೊ ಭಾರತದ ಸ್ಥಾನ, ಸೊ ಇದನ್ನ ನಿಮಗೂ ಕೇಳ್ಬೋದು. ಸೊ ಅಟ್ಲೀಸ್ಟ್ ನಿಮ್ಗೆ ಏನು ಗೊತ್ತಿಲ್ಲ ಅಂದರೆ ಸೊ ಈ ರೀತಿನಾದ್ರು ಕ್ರೀಡೆಗಳಿಂದ ನಮ್ಗೆ ಏನೆಲ್ಲ ಆಗ್ತದೆ ಸೊ ಅದನ್ನು ಸಹ ನೀವು ಬರಿತಾ ಹೋಗ್ಬೋದು. ನೆಕ್ಸ್ಟ್ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ವಿದ್ಯಾರ್ಥಿಗಳ ಪಾತ್ರ, ಸೊ ಇದನ್ನು ಸಹ ಕೇಳ್ತಾ ಇದ್ದಾರೆ ಮಕ್ಕಳ. ಹಾಗಾಗಿ ಈ ಒಂದು ಇದನ್ನು ಸಹ ನೀವು ಪ್ರಬಂಧವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬಾಲ ಸ್ವಚ್ಛ ಸ್ವಚ್ಛತಾ ಅಭಿಯಾನ ಅಂತ ಹೇಳಿ ಕೇಳ್ತಾರೆ. ಸೊ ಅದಕ್ಕೂ ಸಹ ಸಂಪೂರ್ಣವಾದ ಆನ್ಸರ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನೆಕ್ಸ್ಟು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಯಾವ ರೀತಿ ವಿದ್ಯಾರ್ಥಿಗಳು ಪರಿಸರವನ್ನು ರಕ್ಷಣೆ ಮಾಡಬೇಕು, ಸೊ ಅದಕ್ಕೆ ಪೀಠಿಕೆ, ಪ ವಿಷಯ ನಿರೂಪಣೆ ಅದೆಲ್ಲವನ್ನು ಸಂಪೂರ್ಣವಾಗಿ ಬರೀಬೇಕು. Next make in India. So ಇದು ಸಹ ಒಂದು ಚಾಲ್ತಿಯಲ್ಲಿರುವಂತಹ ಪ್ರಬಂಧ ಆಗಿದೆ. ಹಾಗಾಗಿ ನೀವು ಇದಿಷ್ಟನ್ನು ನೀವು ಇದ್ರ ಈ ಪ್ರಬಂಧದಲ್ಲಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕಾಗ್ತದೆ ಮಕ್ಕಳ. ಸೊ ಅದಲ್ಲದೆ ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ ಒಂದಷ್ಟು ಪ್ರಬಂಧಗಳನ್ನ ಕೇಳಿದ್ದಾರೆ. ಸೊ ಆ ಪ್ರಬಂಧಗಳನ್ನು ಸಹ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದಿಷ್ಟು ಪ್ರಬಂಧ ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ಅಂಕಗಳನ್ನು ಗಳಿಸ್ಬೋದು. ನೆಕ್ಸ್ಟ್ ಗಾದೆ ಮಾತು. ಸೊ ಗಾದೆ ಮಾತಿಗೆ ಬಂದರೆ ಆಲ್ರೆಡಿ ನಾ ಹೇಳಿದ್ದೆ ಮಕ್ಕಳ. ಸೊ ಯಾವುದೇ ಗಾದೆ ಮಾತು ಬರೆದ್ರೂ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಬರೀಬೇಕು. ಸೊ ಇಲ್ಲಿ ನೋಡಿ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಸೊ ಅದಕ್ಕೆ ನೀವು ಗಾದೆಗಳು ಜನಪದರ ಜೀವನದ ಅಭಿನ ಅಭಿನ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳನ್ನು ವೇದಗಳಿಗೆ ಸಮಾನ ಎಂದು ಹೇಳುವರು. ಅಂತಹ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಇದು ಸಹ ಒಂದಾಗಿದೆ ಅಂತ ಹೇಳಿ ಹೆತ್ತ ನಾಡು ಹೊತ್ತ ತಾಯಿ ಸ್ವರ್ಗಕ್ಕಿಂತ ಮಿಗಿಲು ಅನ್ನೋದನ್ನ ಬರಿಬೇಕು. ಜೀವನದಲ್ಲಿ ನಮಗೆ ಹಲವಾರು ಸೌಲಭ್ಯಗಳು ದೊರೆತು ನಾವು ಅತ್ಯಂತ ಉನ್ನತ ದರ್ಜೆಗೆ ಏರಲು ಸಾಧ್ಯವಾಗಬಹುದು. ಆದ್ದರಿಂದ ನಮಗೆ ಹಲವಾರು ವಿಧದ ಸುಖ ಹುಡುಕಿಕೊಂಡು ಬರಬಹುದು. ಆದರೆ ಹೆತ್ತ ತಾಯಿಯ ಮಡಿನಲ್ಲಿ ದೊರಕುವ ಸುಖಕ್ಕೆ ಸಮನಾದ ಸುಖ ಯಾವುದೂ ಇಲ್ಲ. ಅದೇ ರೀತಿ ನಾವು ಜನ್ಮ ಪಡೆದ ನಾಡು ನಮಗೆ ಆ, ಇಂದ್ರನ ನಂದನವನಕ್ಕಿಂತಲೂ ಮಿಗಿಲಾದುದು. ಅದಕ್ಕೆ ಕಾರಣ ನಮ್ಮ ಮನಸ್ಸಿನಲ್ಲಿ ಹುದುಗಿರುವ ಮಾತೃಭೂಮಿ ಕುರಿತಾದ ಗೌರವದ ಭಾವನೆಗಳು. ಸಂಸ್ಕೃತದ ಜನನಿ ಜನ್ಮ ಭೂಮಿಷ್ಟ ಸ್ವರ್ಗದಪಿ ಗರಿಯಸಿ ಎನ್ನುವಂತಹ ಉಕ್ತಿಯೇ ಇದಕ್ಕೆ ಅರ್ಥವನ್ನು ನೀಡುತ್ತದೆ ಅಂತ ಹೇಳಿ ಗಾದೆ ಬಗ್ಗೆ ಎಕ್ಸ್ಪ್ಲೇನ್ ಅನ್ನ ಮಾಡಬೇಕಾಗ್ತದೆ. ನೆಕ್ಸ್ಟು ಶಕ್ತಿಗಿಂತ ಯುಕ್ತಿ ಮೇಲು. ಸೊ ಇದು ಸಹ same as it is, starting ಮೂರು ಲೈನು ಗಾದೆಗೆ ಇಂಟ್ರಡಕ್ಷನ್ ಅನ್ನು ಕೊಟ್ಟು ತದನಂತರ ನೀವು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಅನ್ನ ಬರಿಬೇಕಾಗುತ್ತೆ ಮಕ್ಕಳ. ಸೊ ವಿಡಿಯೋನ ನೋಡ್ಕೊಳ್ಳಿ ಯಾವ ರೀತಿ ಕಂಪ್ಲೀಟ್ ಆಗಿ ಬರೆಯೋದು ಅಂತ ಹೇಳಿ. ಸೊ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಸೊ ನೆಕ್ಸ್ಟು ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಸೊ ಇದು ಸಹ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ, ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ದೇಶ ಸುತ್ತು ಕೋಶ ಓದು, ಮನಸ್ಸಿದ್ದರೆ ಮಾರ್ಗ. ಸೊ ಇದು ಒಂದು ಸಹ ನೋಡ್ಕೊಳ್ಳಿ. ನೆಕ್ಸ್ಟು ಕಾಯಕವೇ ಕೈಲಾಸ, ದೂರದ ಬೆಟ್ಟ ನುಣ್ಣಗೆ. ಸೊ ಇದು ಸಹ ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಕೈ ಕೆಸರಾದರೆ ಬಾಯಿ ಮೊಸರು, ಆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ಸೊ ಇದಿಷ್ಟು ಒಂದು ಹತ್ತು ಗಾದೆಗಳನ್ನ ನಿಮಗೆ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ ಮಕ್ಕಳ. ಸೊ ಇವೆಲ್ಲ ನಿಮಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗ್ತದೆ. ಸೊ ಹೋಗಿ ಅಲ್ಲಿ ಡೌನ್ಲೋಡನ್ನು ಮಾಡ್ಕೊಳ್ಳಿ ಮಕ್ಕಳ. ಆ್ಯಂಡ್ ನೆಕ್ಸ್ಟ್ ಬಂದು ಪತ್ರಲೇಖನ. ಸೊ ಪತ್ರಲೇಖನ ನಿಮಗೆ ಗೊತ್ತಿದೆ ಮಕ್ಕಳ, ಎರಡು ರೀತಿಯ ಪತ್ರಲೇಖನ, ಒಂದು ವ್ಯಾವಹಾರಿಕ, ಒಂದು ವೈಯಕ್ತಿಕ. ಸೊ ಸೇಮ್ ಆ್ಯಸ್ ನಿಮಗೆ ಪ ವ್ಯಾವಹಾರಿಕ ಗೊತ್ತಾಗಲ್ಲ ಅಂದರೆ ಪತ್ರಲೇಖನದಲ್ಲಿ ವೈಯಕ್ತಿಕ ಬಹಳ ಈಸಿ, ಫಾರ್ಮೆಟ್ ಯಾವಾಗಲೂ ಒಂದೇ ಥರ ಇರ್ತದೆ. ಹಾಗಾಗಿ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಥವಾ ಅವರೇ ಅಡ್ರೆಸ್ ಕೊಟ್ಟಿರ್ತಾರೆ ಮಕ್ಕಳು, ಅದನ್ನು ತಗೊಳ್ಕೊಳ್ಳಿ.
ಸೊ ಸಂಪಾದಕರಿಗೆ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಫಸ್ಟು ಇವರಿಂದ ಸರೋಜನಾಯ್ಕ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ತೆರಮಕ್ಕಿ ಅಂತ ಹಾಕಿ ಸೊ ಸ್ಥಳವನ್ನು ಇಲ್ಲಿ ಬರಿಬೇಕಾಗ್ತದೆ. ಸೊ ಇವರಿಗೆ ಯಾರಿಗೆ? ಮಾನ್ಯ ಸಂಪಾದಕರು, ವಿಜಯವಾಣಿ ದಿನಪತ್ರಿಕೆ ಕಚೇರಿ, ಹುಬ್ಬಳ್ಳಿ. ಸೊ ಮಾನ್ಯರೇ, ಇದಿಷ್ಟು ನಿಮಗೆ ಪ್ಯಾಟ್ರನ್ ಮಕ್ಕಳ. ಫಸ್ಟ್ ಇವರಿಂದ, ನೆಕ್ಸ್ಟು ಗೆ, ನೆಕ್ಸ್ಟು ಮಾನ್ಯರೇ ವಿಷಯ ಅಂತ ಹೇಳಿ ಹಾಕಿ, ತದನಂತರ ನೀವು ಯಾವ ದಿನ ನೀವು ಆಚರಿಸ್ತಾ ಇದ್ದೀರ ಅದನ್ನೆಲ್ಲ ವಿಷಯವನ್ನು ಬರೆದು ಇತಿ ತಮ್ಮ ವಿಶ್ವಾಸಿ ವಂದನೆಗಳೊಂದಿಗೆ ಅಂತ ಹಾಕಿ ಹೊರವಿಳಾಸವನ್ನು ಹಾಕಿದ್ರೆ ಐದು ಅಂಕ ಸಿಗ್ತದೆ ಮಕ್ಕಳ. ಹಾಗಾಗಿ ಪತ್ರಲೇಖನಗಳನ್ನು ಮಿಸ್ ಮಾಡ್ಕೊಂಬೇಡಿ. ಇಲ್ಲಿ ನೋಡಿ, ನಿಮ್ಮನ್ನ ಬೈಲಹೊಂಗಲ ಗ್ರಾಮದ ವಸತಿ ಶಾಲೆಯ ಸಂಕಲ್ಪ ಎಂದು ಭಾವಿಸಿಕೊಂಡು ಮೈಸೂರಿನ ರಾಮಕೃಷ್ಣ ವಿದ್ಯಾಶಾಲೆಯ ಪ್ರಾಂಶುಪಾಲರಿಗೆ ಕಾಲೇಜಿನ ಪರಿಚಯ ಪುಸ್ತಕವನ್ನು ಕಳುಹಿಸುವಂತೆ ಕೋರಿ ಪತ್ರ. ಸೊ ಸ್ಥಳ ಮತ್ತು ದಿನಾಂಕ ಹಾಕಿ, ಇವರಿಂದ ಅಂತ ಹಾಕಿ, ನೆಕ್ಸ್ಟ್ ಇವರಿಗೆ ಅಡ್ರೆಸ್ ಅಲ್ಲೇ ಕೊಟ್ಟಿದ್ದಾರೆ, ಮಾನ್ಯರೇ ವಿಷಯ. ಸೊ ಇದಿಷ್ಟು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ವಿಷಯವನ್ನು ಬರೆದು ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ. ಸೊ ಇದಿಷ್ಟನ್ನು ನೀವು ಬರಿತಾ ಹೋಗಿ ಮಕ್ಕಳ, ಬಹಳಷ್ಟು ಇಂಪಾರ್ಟೆಂಟು. ಏಕೆಂದರೆ ಐದು ಅಂಕಗಳು ನಿಮಗೆ ಸಿಗ್ತವೆ. ಪ್ರಬಂಧದಿಂದ ಐದು ಅಂಕ ಸಿಗ್ತದೆ, ಇದರಿಂದ ಐದು ಅಂಕ, ಮತ್ತು ಗಾದೆಗಳಿಂದ ಐದು ಮೂರು ಅಂಕ ಸಿಗ್ತದೆ. ಸೊ ಒಟ್ಟಾರೆ ಹದಿಮೂರು ಅಂಕಗಳು. ಸೊ ಫಿಕ್ಸೆಡ್ ಕ್ವಶನ್ಸ್ಗಳೇ ಇವುಗಳು. ಹಾಗಾಗಿ ಇವುಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಎಕ್ಸಾಮಲ್ಲಿ ನಿಮಗೆ ಯಾವುದೇ ರೀತಿಯ ಪತ್ರಲೇಖನವನ್ನು ಕೇಳಿದರೂ ಸಹ ನೀವು ಬರೀಲಿಕ್ಕೆ ರೆಡಿಯಾಗಿರ್ತೀರ. ಸೊ ಅದೆರಡು ವೈಯಕ್ತಿಕ ಪತ್ರಗಳಾದರೆ, ವ್ಯವಹಾರಿಕ ಪತ್ರ ಆದರೆ ಇದು ವೈಯಕ್ತಿಕ ಪತ್ರ. ನಿಮ್ಮ ಶಾಲೆಯಲ್ಲಿ ನಡೆದ ಶಾಲಾ ವಾರಿ ವಾರ್ಷಿ ಶಾಲಾ ವಾರ್ಷಿಕೋತ್ಸವದ ಕುರಿತು ನಿಮ್ಮ ತಂದೆ ತಾಯಿ ಅಥವಾ ಸಹೋದರ ಸಹೋದರಿ ಯಾರಿಗೆ ಬೇಕಾದರೂ ಕೊಟ್ಟರು ಮಕ್ಕಳ ಇದೇ ಪ್ಯಾಟ್ರನ್. ಸೊ ಫಸ್ಟು ಇವರಿಂದ ಸುಬ್ರಹ್ಮಣ್ಯ ಹೆಸರು ಹಾಕಿ ಅವರೇ ಕೊಟ್ಟಿರ್ತಾರೆ. ಹತ್ತನೇ ತರಗತಿ, ಗ್ರಾಮಾಂತರ ವಸತಿ ಶಾಲೆ, ಬೈಲಹೊಂಗಲ, ಡೇಟ್ ಹಾಕಿ. ಸೊ ತೀರ್ಥರೂಪರವರಿಗೆ ನಿಮ್ಮ ಮಗನಾದ ಸುಬ್ರಹ್ಮಣ್ಯ ಮಾಡುವ ಶಿರಸಾಷ್ಟಾಂಗ ದೀರ್ಘ ದಂಡ ನಮಸ್ಕಾರಗಳು. ನಮ್ಮ ಶಾಲೆಯಲ್ಲಿ ದಿನಾಂಕ ಏಳನೇ ಫೆಬ್ರವರಿ ಎರಡು ಸಾವಿರದ ಸೊ ಏನು ಡೇಟ್ ಕೊಟ್ಟಿರ್ತಾರೆ ಇದು ಏಳನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಶಾಲಾ ವಾರ್ಷಿಕೋತ್ಸವನ ಹಮ್ಮಿಕೊಂಡಿದ್ದೆವು. ನಮ್ಮ ಮುಖ್ಯೋಪಾಧ್ಯಾಯರ ಮುಂದಾಳತ್ವದಲ್ಲಿ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ವಾರ್ಷಿಕೋತ್ಸವದ ಅಂಗವಾಗಿ ವಾರ್ಷಿಕ ಕ್ರೀಡಾಕೂಟ, ರಸಪ್ರಶ್ನೆ, ಪ್ರಬಂಧ ಭಾಷಣ ಸ್ಪರ್ಧೆಗಳು ಹಾಗೂ ಸಾಂಸ್ಕೃತಿಕ ಏರ್ಪಡಿಸಿದರು. ಕೆಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನಾನು ಸಹ ಬಹುಮಾನ ಪಡೆದಿದ್ದೇನೆ ಎಂದು ಹೇಳಲು ನನಗೆ ಹೆಮ್ಮೆ ಎನಿಸುತ್ತದೆ. ಹಾಗೆಯೇ ನನ್ನ ವಿದ್ಯಾಭ್ಯಾಸದ ಕಡೆ ಗಮನ ನೀಡುತ್ತಿದ್ದೇನೆ. ಈ ಎಲ್ಲ ವಿಷಯವನ್ನು ಮಾತೃಶ್ರೀಯವರಿಗೆ ಹೇಳಿ ನನ್ನ ನಮಸ್ಕಾರಗಳನ್ನು ತಿಳಿಸಿ. ನೋಡಿ, ಬಹಳ ಸುಲಭವಾಗಿ ಬರಿಬೋದು. ಸೊ ಇತಿ ತಮ್ಮ ಪ್ರೀತಿಯ ಮಗ ನಮಸ್ಕಾರಗಳೊಂದಿಗೆ ಇವರಿಗೆ ಅಂತ ಹೇಳಿ ಇದಿಷ್ಟು ಬರೆದ್ರೆ ಮಕ್ಕಳ ಸೊ ಐದು ಅಂಕ ಸಿಗ್ತದೆ. ಹಾಗಾಗಿ ಎರಡೂ ಅನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಎರಡೂ ಸಹ ಎರಡೆರಡು ಪ್ಯಾಟ್ರನಲ್ಲಿ ನಿಮಗೆ ಕೊಡಲಾಗಿದೆ ಮಕ್ಕಳ. ಸೊ ಎರಡನ್ನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಎಕ್ಸಾಮ್ಗೆ. ಸೊ ಬಹಳ ಇಂಪಾರ್ಟೆಂಟ್, ಯಾಕಂದರೆ ಫಿಕ್ಸೆಡ್ ಕ್ವಶನ್ಸ್ ಇವು. ಪ್ರಬಂಧ ಇರ್ಬೋದು, ಇವಿರ್ಬೋದು, ಇವೆಲ್ಲ ಡೆಫಿನೆಟ್ ಬರುವಂಥ ಕ್ವಶನ್ಸ್ ಆಗಿರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.